ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಗಪತಿ ಬಗ್ಗೆ ಮಾತಾಡ್ತಾ ಇರೋದು ಇವತ್ತು. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭ ಶನಿವಾರ. ಇವತ್ತು ಆಂಜನೇಯ ಟೆಂಪಲ್ಗೆ ಹೋಗಿ ಬಂದೆ. ಇವತ್ತು ನಮ್ಮ ವೈಫು ಇವತ್ತು ಟ್ಯಾಗ್ ಇದೆ ಅಂತೆ, ಬ್ಲೌಸ್ ಟ್ಯಾಗ್, ಅದು ವಿಡಿಯೋ ಮಾಡ್ತಾವ್ರೆ. ಅದಕ್ಕೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಚಿಕ್ಕ ವಿಲಾಗ್ ಫ್ರೆಂಡ್ಸ್ ಇದು. ಒಂದು ಬ್ಲೌಸ್ ಟ್ಯಾಗು ನಿಮಗೆ ಹೆಲ್ಪ್ ಆಗ್ಬೋದು ನೋಡಿ ಫ್ರೆಂಡ್ಸ್, ಅವ್ರದ್ದು ವಿಡಿಯೋ ಮಾಡ್ತೀನಿ. ನಮಸ್ಕಾರ ಮಾಡಿ ಎಲ್ರಿಗೂ.
ಹಾಯ್ ಎಲ್ರಿಗೂ ನಮಸ್ಕಾರ.
ಹಾಂ,
ಹಾಯ್ ನೋಡಿ, ಇದನ್ನ ಬ್ಲೌಸ್ ಟ್ಯಾಗು ಇದು ಇದು ನಾಲ್ಕು ಇಂಚ್ ತಗೋಬೇಕು. ಇದು ಅದಿದು ನಟ್ ಎಂಡ್ ಇದೆ. ಇದು ಅದು ಅದ್ರ ಬ್ಲೌಸ್ ಬ್ಲೌಸ್ ಕೂಡ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ಇದನ್ನ ನೋಡಿ, ತುಂಬ ಚೆನ್ನಾಗಿದೆ. ಒಂದು ಸಿಂಪಲ್ ಡಿಸೈನ್ ಇದು. ಇವಾಗ ಅದು ಕುಚ್ಚು ಹಾಕೋಕ್ಕೆ, ಟ್ಯಾಗ್ ಕಟ್ಟೋಕ್ಕೆ ಮನೆಗಳು ತೊಗೊಂಡು ಬಂದರೆ ಐವತ್ತು ಅರವತ್ತು ರೂಪಾಯಿ ಕೊಡ್ತಾರೆ. ಮನೇಲೆ ನಾವೇ ಸಿಂಪಲ್ ಆಗಿ ಒಂದು ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರಾದರೂ ಬಟ್ಟೆ ಹೊಲಿಯೋರಿಗೆ ಮಾತ್ರ ತುಂಬ ಯೂಸ್ ಆಗುತ್ತೆ. ಹೊಲಿಲಾರ್ದವರು ಕೂಡ ಈ ಥರ ಹಾಕೋಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು, ಮನೆ ಕೆಲಸ ಮತ್ತು ಟಿಫನು ಎಲ್ಲ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡ್ರಿ. ಕೆಳಗಡೆ ದಾರ ಖಾಲಿಯಾಗಿದೆ, ಒಂದು ನಿಮಿಷ ಆಫ್ ಮಾಡ್ರಿ. ಹ್ಞೂ ನೋಡಿ, ಆ ಹೊಲಿಯೋ ಟೈಮಲ್ಲೇ ದಾರ ಖಾಲಿ ಆಯಿತು, ದಾರ ಹಾಕೊತಾ ಇದ್ದೀನಿ. ಕೆಲವೊಬ್ರು ಮಿಷಿನಲ್ಲಿ ಈ ಥರ ಇರಲ್ಲ, ನಮ್ಮ ಮಿಷಿನಲ್ಲಿ ಇದೆ. ಆದರೆ ಮತ್ತೆ ನನಗೆ ಮೊದಲು ಹಳೆ ಮಿಷಿನಲ್ಲಿ ಈ ಥರ ಇರಲಿಲ್ಲ, ಇವಾಗಿದೆ ನೋಡಿ, ಚೆನ್ನಾಗಿ ಆಪ್ಷನ್ ಇದೆ.
ಯಾರು ಕೊಡಿಸಿರೋದು ಇದನ್ನ?
ಇದು ನಮ್ಮ ಯಜಮಾನ್ರು ಕೊಡ್ಸಿರೋ ಮಿಷಿನು.
ಹಾಂ, ಏನೇನು ಹೊಲಿಬೋದು ಇದರಲ್ಲಿ?
ಎಲ್ಲ ಹೊಲಿಬೋದು, ಜಿಗ್ ಜಾಗ್
Pico fall, zigzag, alteration designing.
ಎಲ್ಲ ಮಾಡ್ಬೋದು.
ಹಾಂ,
ಈ ಮಿಷಿನ್ ಅಂದರೆ ನನಗೆ ತುಂಬ ಇಷ್ಟ.
ಸೂಪರ್ ಸೂಪರ್, ಓಕೆ,
ಬಟ್ಟೆ ಹೊಲಿಯೋದಂದರೆ ನನಗೆ ತುಂಬ ಇಷ್ಟ.
very good,
ಬೇರೆ ಬೇರೆ ಡಿಸೈನು ಎಲ್ಲ ಪ್ರತಿಯೊಂದನ್ನು ಹೊಲಿಬೇಕು.
ಓಕೆ,
ನನಗೆ ಇಂಟ್ರೆಸ್ಟ್ ಇದೆ ತುಂಬ ಹೊಲಿಬೇಕಂತ.
ಒಳ್ಳೇದಾಗಲಿ. ಓಕೆ,
ಹಾಗಾಗಿ ನಮ್ಮ ಯಜಮಾನ್ರು ಇಷ್ಟಪಟ್ಟು ಕೊಡಿಸಿದ್ದಾರೆ ನನಗೆ.
ಹಾಂ, super.
Thank you so much ರೀ.
ಇರಲಿ ಇರಲಿ, it's okay.
ಇದೆಲ್ಲ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಗಿದೆ. ನಿಮಗೆ ಬ್ಲೌಸ್ ತೋರಿಸ್ತೀನಿ ಇವಾಗ. ಇದು ಟ್ಯಾಗ್ ಮಾತ್ರ ತೋರಿಸ್ತಾ ಇದ್ದೀನಿ ರೀ.
ಮನುಷ್ಯನಿಗೆ ಅಂತ ಹೇಳ್ಬೇಕು
ಹ್ಞೂ ಕೆಲವೊಬ್ರು ಮಿಷಿನಲ್ಲಿ ಡಿಫ್ರೆನ್ಸ್ ಇರುತ್ತೆ ಹಾಕೋದು, ನಮ್ಮ ಮಿಷಿನಲ್ಲಿ ಒಂಥರ ಬೇರೆನೇ ಇದೆ.
ಫ್ರೆಂಡ್ಸ್. ಅದು ನೋಡಿ, ದಾರ ಸೇರಿಸ್ತವ್ರೆ, ಅದು ತುಂಬ ಕಣ್ಣು ತುಂಬ ಶಾರ್ಪ್ ಇರೋ ಫ್ರೆಂಡ್ಸ್, ತುಂಬ ಸೂಕ್ಷ್ಮ ಇರುತ್ತೆ ನೋಡಿ ದಾರ. ಪೋಣಿಸ್ ಪೋಣಿಸ್ಬಿಟ್ರು ಆಲ್ರೆಡಿ. ಬಾ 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 ನೋಡಿ ಫ್ರೆಂಡ್ಸ್,
ಅದು ಅದ್ರ ಕಡೆನೇ ನೋಡ್ತಾ ಇರ್ಬೇಕು, ನೋಡಿದ್ರೇನೆ.
ನಮ್ಮ ಟೈಲರ್ ಮೇಡಮ್ ಸರ್ ಇವರು ಬೆಸ್ಟ್ ಟೈಲರ್ ಇವರು. ನೋಡಿ ಹೊಲಿತಾವ್ರೆ, ಡ್ಯೂಟಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಹ್ಞೂ ನೋಡಿ, ಸೂಪರ್.
ಎಲ್ಲ ಕೆಲಸ ಮುಗೀತ್ರಿ ಇವತ್ತು. ಆಂಜನೇಯಗೆ ಹೋಗಿ ಬಂದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಟಿಫನ್ ತಿನ್ಕೊಂಡು ಆಗ್ತಾ ಇದೀವಿ ನೋಡಿ, ಕೆಲಸ ಮಾಡ್ತಾ ಇದ್ದೀವಿ.
ಹಾಂ, ಹ್ಞೂ
ಇದನ್ನ ಒನ್ ಮೀಟ್ರ್ ತಗೋಬೇಕು. ಒನ್ ಮೀಟ್ರಲ್ಲೇ ಎರಡು ಆಗುತ್ತೆ ರೀ ಇದು.
ಓಕೆ,
ಈ ಬ್ಲೌಸಲ್ಲಿ ಇದನ್ನ ಬಟ್ಟೆ ಎಕ್ಸ್ಟ್ರಾ ಉಳಿಲಿಲ್ಲ, ಇದು ನಟ್ಟೆ ಇದೆ, ಚೆನ್ನಾಗಿ ಬರಲ್ಲ, ಹಂಗಾಗಿ ಗೋಲ್ಡ್ ಟ್ಯಾಗ್ ಹಾಕ್ತಾ ಇದ್ದೀನಿ. ಇಷ್ಟ.
ಗೋಲ್ಡ್ ಟ್ಯಾಗಾ
ಹ್ಞೂ ನೋಡ್ರಿ, ಇದನ್ನ ಗೋಲ್ಡ್ ಟ್ಯಾಗ್ ಇದನ್ನ ಫಸ್ಟ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಎರಡಕ್ಕೂ, ಮತ್ತು ಇದಕ್ಕೂ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ಥರ ಮುಂಚಿತವಾಗೇ ಮಾಡ್ಕೋಬೇಕು. ಆ ಬಟ್ಟೆಯಲ್ಲಿ ಕಮ್ಮಿ ಇತ್ತು ಪೀಸು, ಹಂಗಾಗಿ ಇದನ್ನು ತಗೊತಾ ಇದ್ದೀನಿ. ಬಟ್ಟೆಯಲ್ಲೇ ಜಾಸ್ತಿ ಮಾಡೋದು ನಾನು. ಎಕ್ಸ್ಟ್ರಾ ಬಟ್ಟೆ ಸ್ವಲ್ಪ ಕಮ್ಮಿ ಇತ್ತು ಅಂದರೆ ಈ ಥರ ಮಾಡ್ತೀನಿ. ಈ ಥರ ಫೋಲ್ಡ್ ಮಾಡಬೇಕು ಈ ಕಡೆ, ಮತ್ತು ಈ ಕಡೆ ಒಂದು ಸೈಡೆ ಫೋಲ್ಡ್ ಮಾಡಬೇಕು.
ಏನಂತಾರೆ ಇದಕ್ಕೆ?
ಟ್ಯಾಗು, ಬ್ಲೌಸ್ ಬ್ಲೌಸ್ ಟ್ಯಾಗ್.
ಟ್ಯಾಗ್. ನೋಡಿ ಫ್ರೆಂಡ್ಸ್, ಸಿಂಪಲ್ ಆಗಿ ಡಿಸೈನ್ ಬ್ಲೌಸ್ ಟ್ಯಾಗ್ ಇಲ್ಲೇ ಮಾಡ್ತಾರೆ ನೋಡಿ, ಮನೆಯಲ್ಲೇ ರೆಡಿ ಮಾಡ್ತಾರೆ. ನೀವು ಟ್ರೈ ಮಾಡಿ ಮನೆಯಲ್ಲಿ, ನಿಮ್ಮ ವೈಫು ಫ್ಯಾಮಿಲಿ ಯಾರಿದ್ರೆ ಟ್ರೈ ಮಾಡಿ. ಕಲಿಯೋದು ತುಂಬ ಇದೆ ಫ್ರೆಂಡ್ಸ್, ಎಲ್ಲರೂ ಕಲಿಬೇಕು, ನಾನು ಕಲಿಬೇಕು ಅಂತ ಕಲಿಯೋದು.
ಮತ್ತು ಇದೊಂದು ಇನ್ನೊಂದು ಸರಿ ಫೋಲ್ಡ್ ಮಾಡಬೇಕು ಇದನ್ನ ಹಿಂಗೆ. ಇದನ್ನು ನೋಡ್ರಿ, ಇದನ್ನ ಹೊಲ್ದಾಯ್ತು. ಈ ಥರ ಮತ್ತೆ ಓಪನ್ ಮಾಡ್ಬೇಕು ಇದನ್ನ.
ವಾವ್,
ಹಾಂ, ಅದು ನಟ್ಟೆ ಹ್ಯಾಂಡನ್ನ ಕೊನೆಯಲ್ಲಿ ಹಾಕ್ಕೊಂಡಿದ್ದೀನಿ, ಬ್ಲೌಸ್ ಪೀಸ್ನ ಮತ್ತೆ ಮೇಲೆ ಹಾಕ್ಕೊಂಡಿದ್ದೀನಿ.
ಬಾ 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 ಬಾ, ಸೂಪರ್.
ಹ್ಞೂ ಹ್ಞೂ ನೋಡಿ,
ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ರೆಡಿ ಮಾಡಿದ್ದಾರೆ ಸಿಂಪಲ್ ಆಗಿ. ನೀವು ಟ್ರೈ ಮಾಡಿ ಮನೆಯಲ್ಲಿ.
ಇದೊಂಥರ ಡಿಸೈನ್ ತುಂಬ ಚೆನ್ನಾಗಿದೆ. ಎಲ್ಲ ಕಸ್ಟಮರು ಇದೇ ಥರನೇ ಕೇಳ್ತಾ ಇದ್ರು.
ಹ್ಞೂ
ನೋಡ್ರಿ, ಇದು ಈ ಬ್ಲೌಸ್ಗೆ ಅದು ಸಿಂಪಲ್ ಡಿಸೈನ್ ಹೊಲ್ದಿರೋದು ನೋಡಿ. ನಟ್ಟೆ ಆ್ಯಂಡ್ ಬ್ಲೌಸು ಸಿಂಪಲ್ ಸ್ಯಾರಿದೆ ಇದು ಬ್ಲೌಸು, ಮತ್ತೆ ಹಾಫ್ ಸ್ಲೀವು. ಈ ಥರ ಡಿಸೈನು ನಾನೇ ಕಟ್ ಮಾಡಿಕೊಂಡು ಲೇಸ್ ಅಟ್ಯಾಚ್ ಮಾಡಿರೋದು. ಹಾಫ್ ಸ್ಲೀವ್ ತುಂಬ ಚೆನ್ನಾಗಿದೆ. ಇದಕ್ಕೆ ಟ್ಯಾಗ್ ಇವಾಗ ಕಟ್ತಾ ಇರೋದು. ಕೈಲಿಂದ ಕೂಡ ಹಾಕೋಬೋದು, ದಾರ ಸೇಮ್ ಇದೆ ಇರೋಗೋಸ್ಕರ ನಾನು ಹಂಗೆ ಮಿಷಿನ್ ಹೊಲ್ಗೆನ ಹಾಕ್ತಾ ಇದ್ದೀನಿ. ತಡಿ ಒಂದು ಸೆಕೆಂಡ್. ನೋಡಿ, ಇದನ್ನೇ ಮೆಷಿನ್ ಹೊಲಿಗೆಯಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ದಾರ ಸೇಮ್ ಇದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಕೈಲಿಂದನೇ ಹಾಕೋಬೋದು, ಇಲ್ಲಾಂದ್ರೆ ಚೆನ್ನಾಗಿ ಕಾಣಿಸಲ್ಲ ಅದು. ನಾನು ದಾರ ಸೇಮ್ ಇರೋದ್ರಿಂದ ಮಿಷಿನಲ್ಲೇ ಹಾಕ್ತಾ ಇದ್ದೀನಿ.
ನೋಡಿ, ಮನೇಲೇ ಫ್ಯಾನ್ಸಿ ಡಿಸೈನರ್ ನೋಡಿ, ಸಖತ್ತಾಗಿ ಹೊಲಿತಾವ್ರೆ.
ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಹೊಲಿತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ, ಕಟ್ಟಿಂಗು ತೋರಿಸ್ತೀನಿ. ಯಾರಿಗಾದ್ರೂ ಕಲಿಯೋರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹಾಯ್ ನೋಡ್ರಿ, ಇವತ್ತು ಇದು ಟ್ಯಾಗ್ ಮುಗೀತು, ಕಂಪ್ಲೀಟ್ ಆಯಿತು. ನಿನ್ನೆನೆ ಮುಗ್ದಿ ಹೊಲ್ದಿದ್ದೀನಿ ಇದನ್ನ. ಇವತ್ತ ಟ್ಯಾಗ್ ಕಂಪ್ಲೀಟ್ ಮಾಡಿರೋದು, ವಿಡಿಯೋ ಮಾಡೋಕ್ಕೋಸ್ಕರ ಇದನ್ನ ಬಿಟ್ಟಿರೋದು. ತುಂಬ ಚೆನ್ನಾಗಾಗಿದೆ ಬ್ಲೌಸ್ ಮಾತ್ರ. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡಿ. ಇಷ್ಟು ದಿನದಿಂದ ತುಂಬ ಸಪೋರ್ಟ್ ಮಾಡ್ತಾನೆ ಇದ್ದೀರಾ, ಇನ್ನು ಮುಂದೆನೂ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಲೈವ್ ವಿಡಿಯೋ ಏನೇನಿದೆ, ಅಡುಗೆ ಮಾಡೋದು ಮತ್ತು ಬಟ್ಟೆ ಹೊಲಿಯೋದು, ಕಟ್ಟಿಂಗು ಎಲ್ಲ ಪ್ರತಿಯೊಂದನ್ನು ತೋರಿಸ್ತೀವಿ. ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ.
ಜೈ ಆಂಜನೇಯ.
ಜೈ ಆಂಜನೇಯ.